ಎಲ್ಲ ಹೈಯರ್ ಆರ್ಗ್ಯಾನಿಸಮ್ಸ್ ಅಂದರೆ ನಮ್ಮನ್ನು ಸೇರಿಸ್ಕೊಂಡು, ಅಂದರೆ ಒಂದು ನಮ್ಮ ಜೀವಿಕೋಶದಲ್ಲಿ ಒಂದು ಭಾಗ ಇದೆ ಮೈಟೊಕಾಂಡ್ರಿಯ ಅಂತ. ಅದು ಶಕ್ತಿ ಕೇಂದ್ರ. ಅಂದರೆ ನಮ್ಮ ಇಡೀ ದೇಹಕ್ಕೆ ಅವಶ್ಯಕವಾದಂಥ ಶಕ್ತಿಯನ್ನು ನಿಭಾಯಿಸುವ ಈ ಶಕ್ತಿ ಕೇಂದ್ರ ಅಮ್ಮನ ಕೊಡುಗೆ, ಅಮ್ಮನ ಬಳುವಳಿ. ಮೈಟೊಕಾಂಡ್ರಿಯ ನಮ್ಮ ದೇಹದಲ್ಲಿ ನಮ್ಮ ದೇಹದಲ್ಲಿ ಜೀವಿಕೋಶದ ಒಳಗಡೆ ಇರತಕ್ಕಂಥ ಒಂದು ಭಾಗವಾದ ಮೈಟೊಕಾಂಡ್ರಿಯ ಅಮ್ಮನ ಬಳುವಳಿ. ಅಂದರೆ ನಾವು ಶಕ್ತಿಪೀಠಗಳು ಅಂತ ಕರಿತೀವಿ. ಯಾವುದೇ ದೇವತೆಯನ್ನು ಶಕ್ತಿ ಮೂಲವಾಗಿ ನಾವು ಶಕ್ತಿ ಗುರುತಿಸೋದ್ರಲ್ಲಿ ದೇವತೆ ಆಗಿರ್ತಾಳೆ ವಿನಃ ಅದು ಗಂಡು ದೇವರಾಗಿರೋದಿಲ್ಲ. ಇಂಥದ್ದೊಂದು ವಿಚಿತ್ರ ಜೀವವಿಜ್ಞಾನದಲ್ಲೂ ಇದೆ. ಹೇಗೆಂದರೆ ನಮ್ಮ ದೇಹವನ್ನು ನಿಭಾಯಿಸುವ ಶಕ್ತಿಯನ್ನು ಕೊಡ್ತಕ್ಕಂಥ ಮೈಟೊಕಾಂಡ್ರಿಯ ಅಮ್ಮನ ಕೊಡುಗೆ. ಅಂದರೆ ಈಗ ನನ್ನೊಳಗಿರ್ತಕ್ಕಂಥ ಜೀವಿಕೋ ನನ್ನ ಜೀವಿಕೋಶದ ಒಳಗಿರ್ತಕ್ಕಂಥ ಮೈಟೊಕಾಂಡ್ರಿಯ ನನ್ನ ಅಮ್ಮನಿಂದ ಬಂದದ್ದು. ಹಾಗಂತ ನಾನು ಅದನ್ನ ನನ್ನ ಮಗನಿಗೆ ಕೊಟ್ಟಿಲ್ಲ. ನನ್ನ ಮಗನಿಗೆ ನಾನು ಬಳುವಳಿಯಾಗಿ ಕೊಡೋಕ್ಕೆ ಸಾಧ್ಯವೇ ಆಗದೆ ಇರತಕ್ಕಂಥದ್ದು. ಈ ಶಕ್ತಿ ಕೇಂದ್ರ ಏನಿದ್ರೂ ಅಮ್ಮ ಮಾತ್ರ ಕೊಡಬಹುದಾದದ್ದು. ಹಾಗೆ ನನ್ನ ಮಗನಿಗೆ ಬಂದಂಥ ಶಕ್ತಿ ಕೇಂದ್ರವಾದಂಥ ಮೈಟೊಕಾಂಡ್ರಿಯ ಅವರ ಅವನ ಅಮ್ಮ ಅಂದರೆ ನನ್ನ ಹೆಂಡತಿಯಿಂದ ಬಂದದ್ದು. ಹೀಗೆ ಅಮ್ಮ ಮಾತ್ರವೇ ಕೊಡುವ ಒಂದು ಭಾಗ ನಮ್ಮ ದೇಹದೊಳಗಿದೆ ಅಂತಂದರೆ ಅದು ಮೈಟೊಕಾಂಡ್ರಿಯ. ಇದನ್ನೆಲ್ಲ ನಿಭಾಯಿಸೋದಕ್ಕೆ ಒಂದು ವಿಶೇಷವಾದ ಅಧ್ಯಯನಗಳು ನೂರಾರು ವರ್ಷ ನಡೆದಿವೆ. ಮೊಟ್ಟ ಮೊದಲು ಅದೇ ಶಕ್ತಿ ಕೇಂದ್ರ ಅಥವಾ ಇದು ಶಕ್ತಿ ಅನ್ನೋದು ನಮಗೆ ಹೇಗೆ ಬಂತು ಅಂತ ಅಧ್ಯಯನಗಳನ್ನು ಮಾಡಿದಂಥ ಸುಮಾರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಆಲ್ಬರ್ಟ್ ವಾನ್ ಕೊಲ್ಕೇರ್ ಅಂತಕ್ಕಂಥ ಒಬ್ಬ ಸ್ವಿಸ್ ವಿಜ್ಞಾನಿ, ಸ್ವಿಟ್ಜರ್ಲೆಂಡಿನ ವಿಜ್ಞಾನಿ, A T P adenosine triphosphate ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ, ಆ ಮೂಲಕ ನಮಗೆ ಶಕ್ತಿ ಒದಗುತ್ತೆ ಅಂತ ಮೊಟ್ಟ ಮೊದಲು ಅದನ್ನು ದಾಖಲಿಸಿದ. ಅದಾದ ನೂರು ವರ್ಷಗಳ ನಂತರ ಅದು ಮೈಟೊಕಾಂಡ್ರಿಯಾದಲ್ಲೇ ನಡೆಯುತ್ತೆ ಅಂತ ಹೇಳಿ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಒಬ್ಬ ಫಿಲಿಪ್ ಸೆಕ್ವಿಡ್ಸ್ ಅಂತಕ್ಕಂಥ ಒಬ್ಬ ಅಮೆರಿಕನ್ ಜೀವಿ ವಿಜ್ಞಾನಿ ಅದು ಮೈಟೊಕಾಂಡ್ರಿಯಾದ್ದು ಅಂತ ಹೇಳಿದರು. ಈ ನಡುವೆ ಮೈಟೊಕಾಂಡ್ರಿಯ ಅನ್ನೋ ಪದ ಕೊಟ್ಟವರು, ಮೈಟೊಕಾಂಡ್ರಿಯ ಅನ್ನೋ ಒಂದು ಭಾಗದ ಹೆಸರಿಗೆ ಇಟ್ಟು ಅದನ್ನು ಕರೆದವರು ಕಾರ್ಲ್ ಬೆಂಡಾ ಅಂತಕ್ಕಂಥ ಒಬ್ಬ ಜರ್ಮನಿ ವಿಜ್ಞಾನಿ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಮೈಟೊಕಾಂಡ್ರಿಯ ಅನ್ನೋ ಪದವನ್ನು ಅವರು ಮೊಟ್ಟ ಮೊದಲು ಬಳಸಿದರು. ಹೀಗೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಮ್ಮ ದೇಹದಲ್ಲಿ ಶಕ್ತಿ ಚಟುವಟಿಕೆಗಳು ನಡೀತಾ ಇರೋದು ಎ ಟಿ ಪಿಯಿಂದ ಅಂತ ಕಂಡುಹಿಡಿದು ನೂರು ವರ್ಷಗಳ ನಂತರ ಅದು ಎಲ್ಲಿ ನಡೆಯುತ್ತೆ ಅಂತ ಗೊತ್ತು, ಅದು ಏನು ಅನ್ನೋದನ್ನು ಮೊದಲನೇ ಕಾರ್ಲ್ ಬೆಂಡಾ ಅವರು ಗುರುತಿಸಿದರು. ಹೀಗೆ ನಮ್ಮ ಯಾವುದೇ ದೇಹದ ಯಾವ ನಮ್ಮ ಇಡೀ ಆರ್ಗ್ಯಾನಿಸಮ್ ಅಂದರೆ ಯಾವ ಹೈಯರ್ ಆರ್ಗ್ಯಾನಿಸಮ್ಸಲ್ಲೆಲ್ಲವೂ ಕೂಡ ಈ ಶಕ್ತಿ ಅನ್ನೋದು ಅಮ್ಮನ ಬಳವಳಿ.
ಇದು ಸಸ್ಯಗಳಲ್ಲೂ ಕೂಡ, ಸಸ್ಯಗಳಲ್ಲಿ ಹರಿದ್ರೇಣುಗಳು ಅಂತ ಇರ್ತವೆ, ಅವು ಕೂಡ ಹೆಣ್ಣಿನ ಭಾಗದ ಬಳುವಳಿ. ಹಾಗಾಗಿ ನಮಗೆ ಅಮ್ಮ ಕೊಟ್ಟಿದ್ದು ಶಕ್ತಿ, ನಾವು ಅದನ್ನು ನಮ್ಮ ಮಕ್ಕಳಿಗೆ ಹೆಣ್ಣು ಕೊಡೋಕ್ಕಾಗಲ್ಲ. ಅಂದರೆ ಗಂಡು ಗಂಡು ಮಕ್ಕಳಿಗೆ ಕೊಟ್ಟಿದ್ದು ಮತ್ತೆ ಮುಂದುವರಿಕೆ ಆಗೋದಿಲ್ಲ, ಹೆಣ್ಣು ಮಕ್ಕಳಿಗೆ ಕೊಟ್ಟಿದ್ದು ಮುಂದುವರಿಕೆ. ನನ್ನ ತಾಯಿ ತನ್ನ ಮಗಳಿಗೆ ಕೊಟ್ಟದ್ದು, ಅಂದರೆ ಯಾವುದೇ ತಾಯಿ ತನ್ನ ಮಗಳಿಗೆ ಕೊಟ್ಟಂಥ ಮೈಟೊಕಾಂಡ್ರಿಯ ಅದು ಮುಂದುವರಿಕೆ ಆಗುತ್ತೆ. ಅದು ಮಗಳಾಗಿದ್ದರೆ ಮತ್ತೆ ಮುಂದುವರ್ಕೊಂಡು ಮುಂದೆ ಹೋಗುತ್ತೆ, ಮಗ ಆಗಿದ್ದರೆ ಅಲ್ಲಿಗೆ ನಿಲ್ಲುತ್ತೆ. ಹಾಗಾಗಿ ಶಕ್ತಿಪೀಠ, ಶಕ್ತಿ ಕೇಂದ್ರ ಅನ್ನೋ ನಿಭಾಯಿಸೋದು ಹೆಣ್ಣು ಭಾಗ, ಹೆಣ್ಣು ಅಂತ ಕರೀತಕ್ಕಂತಹ ಒಂದು ಜೈವಿಕ ಭಾಗ. ನಮಸ್ಕಾರ.